ಅವ್ರ ಮೇಲೆ ಆ್ಯಕ್ಷನ್ ತೊಗೊಂಡಿದ್ದಾರೆ, ಕಾನೂನು ಕ್ರಮ ತೊಗೊಂಡಿದ್ದಾರೆ, ಎಸ್ ಐ ಟಿ ನೇಮಕ ಮಾಡಿದ್ದಾರೆ, ನಡೀತಾ ಇದೆಯಲ್ಲ.
ಅಲ್ಲ, ಇವ್ರದೇ ಮಾತಾಡಿ ಅಲ್ಲ, ಇವ್ರದ್ದು ಮಾಡಿದ್ದಾರೆ, ಅಂಜಲಿದು ಮಾಡಿದ್ದಾರೆ,
ದೇವೇಗೌಡರು ಹೇಳ್ಯಾರ ಇವತ್ತು.
ಹಾಂ,
ನೇಹಾದು ಮಾಡಿದ್ದಾರೆ. ಪ್ರಜ್ವಲ್ ರೇವಣ್ಣ ವಿಷಯದಲ್ಲಿ ಯಾಕೆ?
ದೇವೇಗೌಡರು ಹೇಳ್ಯಾರ, ದೇವೇಗೌಡರೇ ಹೇಳಿದ್ದಾರೆ.
ಅಲ್ಲ, ಸ್ವತಃ ದೇವೇಗೌಡರೇ ಹೇಳಿದ್ದಾರೆ. ಅದರಲ್ಲಿ ನಿಮ್ಮ ಮೀಡಿಯಾದಗಳಲ್ಲೂ ಬರ್ತಾ ಇದೆ ಪ್ರತಿನಿತ್ಯ. ನಾನು ಅದನ್ನು ಮತ್ತೆ ಯಾಕೆ ಚರ್ಚೆ ಮಾಡಲಿಕ್ಕೆ ಹೋಗಲಿ ಅಂತೇಳಿ ಹೇಳಿ
ಅಲ್ಲ, ಬ್ರದರ್ಹುಡ್ ಕಟ್ ಹಾಕಿದ್ಯಾ ನಿಮ್ಮನ್ನ
ಡಿವೇಟ್ ಆಗ್ಬಿಡುತ್ತೆ ಅಂತ
ನಾನು ಹೇಳಿ ಏನಿಲ್ಲ, ನಾವು ಮೊದಲೇ ಹೇಳಿದ್ದೀವಿ ರೀ, ಅದನ್ನ ಖಂಡಿಸಿದ್ದೀವಿ.
ಅಂತ.
ಆ ಕೃತ್ಯವನ್ನು ನಾವೆಲ್ಲೂ ಕೂಡ ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಹೋಗಲಿಲ್ಲ, ನಾವು ಮಾಡೋದು ಇಲ್ಲ, ಅದು ನಡಿಬಾರ್ದು, ಅದು ಅನೈತಿಕ.
ನೇಹ
ಅವ್ರ ಮೇಲೆ ಏನು ಬೇಕಾದ್ರೂ ಕ್ರಮ ತೊಗೊಳ್ಳಿ.
ನೇಹ ಪ್ರಕರಣದಲ್ಲಿ ಉಗ್ರವಾಗಿ ಪ್ರತಿಭಟನೆ ಮಾಡುತ್ತೆ ಬಿಜೆಪಿ. ಆದ್ರೆ ಈ ಪ್ರಕರಣದಲ್ಲಿ ಬರೀ ಒಂದು ಹೇಳಿಕೆಗೆ ಮಾತ್ರ ಸೀಮಿತ ಆಗಿದೆ ಬಿಜೆಪಿ.
ಹೇಳಿಕೆ ಇಲ್ವೇ ಇಲ್ಲ. ಇಡೀ ರಾಜ್ಯದಲ್ಲಿ ಪ್ರತಿನಿತ್ಯನೂ ಕೂಡ ಹೆಚ್ಚು ಕಮ್ಮಿ ನಾವು ಹೇಳಿದ್ದೀವಿ, ಯಾವುದೇ ಕಾರಣಕ್ಕಿದು ನಡೆದಿದ್ದು ತಪ್ಪು, ಇದು ಸರಿಯಾಗಲಿಲ್ಲ ಅಂತೇಳಿ ಹೇಳಿ ಅವ್ರನ್ನ ಹಿಡಿದು ತರಬೇಕು. ಇವರು ಉದ್ದೇಶ ಏನು ಅಂತೇಳಿ ಹೇಳಿ ಏಪ್ರಿಲ್ ಇಪ್ಪತ್ತೊಂದನೇ ತಾರೀಕು ಗೊತ್ತಾಗಿದೆ, ಇಪ್ಪತ್ತೇಳನೇ ತಾರೀಕು ಪ್ರಜ್ವಲ್ ರೇವಣ್ಣ ದೇಶ ಬಿಡ್ತಾರೆ ಅಂತ ಹೇಳಿದ್ರೆ ಇದಕ್ಕೆ ಕಾರಣ ಯಾರು, ಹೊಣೆಗಾರರು ಯಾರು? ಇದೇ ರೀತಿ ಅದು ಬರ್ತದೆ. ಒಂದು ನಿಷ್ಕ್ರಿಯತೆ, ಇನ್ನೊಂದು ಇವ್ರದ್ದು ಆಡಳಿತದ ವೈ ವೈಫಲ್ಯತೆ.
ಆದ್ರೆ ನೀವು ಅದ್ರ ಬಗ್ಗೆ ಮಾತಾಡಲಿಲ್ಲ ಸರ್. ಏಳು ದಿನ, ಆರು ದಿನ ಟೈಮ್ ಇತ್ತು ಅಂತ ಹೇಳ್ತೀರಲ್ಲ, ಆ ಟೈಮ್ನಲ್ಲಿ ಅದ್ರ ಬಗ್ಗೆ ಸರ್ಕಾರಕ್ಕೆ ಸರ್ಕಾರಕ್ಕೆ ಆಗ್ರಹನೇ ಮಾಡಲಿಲ್ಲ ನೀವು.
ನಾವು ಅವರು ಹಿಡಿ ಅವ್ರು ಹಿಡಿಬೇಕಾಗಿತ್ತು, ನಾವು ಹೇಳಿ ಹಿಡಿಯೋದಲ್ಲ.
ಅದೇ ನೀವು ಹೇಳಿರಲ್ಲ ಅವ್ರಿಗೆ.
ಅವರು
ಅಲ್ಲ, ನೀವು ಈ ವಿಚಾರ ಹೇಳ್ತಿದ್ದೀರಲ್ಲ, ಈಗ ವಿಚಾರ ಹೇಳಿದಾಗ ಅವಾಗ
ಅಮಿತ್ ಶಾನೇ ಹೇಳ್ಯಾರ. ಇನ್ನೇನು
ಬೇಕಾದಷ್ಟು ಸರಿ ಹೇಳಿದ್ದೀವಿ ಹೇಳಿದ್ದೀವಿ ನಮ್ಮ ಲೀಡರ್ಸ್ ಎಲ್ಲ ಹೇಳಿದ್ದೀನಿ. ಮತ್ತೆ ಚರಿತ್ರೆ ಚುನಾವಣೆ ನಾನೇ ಯಾಕೆ ಮಾಡೋಕ್ಕೆ
ಇಲ್ಲ, ಪಾಸ್ಪೋರ್ಟ್ ಕೂಡ ರದ್ದು ಮಾಡ್ತಾ ಇದ್ದಾರೆ.
ಅಲ್ಲ, ಈಗ ಪಾಸ್ಪೋರ್ಟ್ ವಿಚಾರವಾಗಿ ಸರ್, ರಾಜ್ಯ ಬಿಜೆಪಿ ಸಿದ್ದರಾಮಯ್ಯ ಅವರು ಸಿಎಂ ಆಗಿ ಪತ್ರ ಬರ್ತಾರೆ ಪ್ರಧಾನಿಗೆ.
ಪಾಸ್ಪೋರ್ಟ್ ಬೇರೆ.
ರಾಜ್ಯ ಬಿಜೆಪಿ ಕಡೆಯಿಂದ ಯಾವುದೇ ಒತ್ತಡ ಬರಲಿಲ್ಲ ನಿಮಗೆ?
ನೋಡಿ, ಒತ್ತಡ ಹಾಕೋದಲ್ಲ, ಅದಕ್ಕೊಂದು ಸಿಸ್ಟಮ್ ಇದೆ. ಪತ್ರ ಬರೆಯೋದು ಅಲ್ಲ, ಅದು
ಅಲ್ಲ, ಒಂದು ಹೆಣ್ಣು
ಒಂದು ಲೆಟ್ರ್ ಬರೆದ್ಬಿಟ್ರೆ ಬ
ಅಲ್ಲ.
ಮಗಳಿಗೆ ಅನ್ಯಾಯ ಆದಾಗ
ಇದು ಮಾಡಿ.
ಎಲ್ಲಿ D G P I G P ಅವರು ಬರೀಬೇಕು.
ಒಂದು ಹೆಣ್ಣು ಮಗಳಿಗೆ ಅನ್ಯಾಯ ಆದಾಗ
ಅವರು ಪೊಲೀಸ್ ವರಿಷ್ಠಾಧಿಕಾರಿಗಳು ಎಸ್ ಐ ಟಿ ಸೆಂಟ್ರಲ್ಲಿಗೆ ಬರೆದು ಅದು ಒಂದು ಪದ್ಧತಿ ಇದೆ.
ಈಗ ಮೊನ್ನೆ ಕರೆಕ್ಟ್ ಬರ್ದ್ಯಾರ. ಈಗ
ಮೊನ್ನೆ ಬರೆದಿದ್ದಾರೆ, ಈಗ ಆಗಿದೆ, ಗೊತ್ತಾಗಿದೆ.
ಪಾಸ್ಪೋರ್ಟ್ ರದ್ದತಿನೂ ಕೂಡ ಡಿಲೇ ಆಗಿದೆ ಅನ್ನೋದು ಆರೋಪ ಸರ್.
ಅಲ್ಲ, ಒಂದು ಹೆಣ್ಣು ಮಗಳಿಗೆ ಅನ್ಯಾಯ ಆದಾಗ
ಹಾಂ,
ಪಾಸ್ಪೋರ್ಟ್ ರದ್ದತಿ ಕೂಡ ಡಿಲೇ ಆಗಿದೆ ಅನ್ನೋದು ಆರೋಪ.
ಏನೂ ಇಲ್ಲ. ನಿನ್ನೆ ದಿನ ಸ್ಟೇಟ್ಮೆಂಟ್ ಮಾಡಿದ್ರು, ಎರಡು ದಿನದಲ್ಲಿ ಮಾಡಿದ್ದಾರೆ.
ಜೈ ಜೈಶಂಕರ್ ಹೇಳಿದ್ದಾರೆ.
ಹೇಳಿದೆ ಜೈಶಂಕರ್ ನಿನ್ನೆ ಇದನ್ನ ಹೇಳಿದ್ದಾರೆ, ಮೀಡಿಯಾಕ್ಕೆ ಹೇಳಿದ್ದಾರೆ.
ಅಲ್ಲ, ಒಂದು ಹೆಣ್ಣು ಮಗಳಿಗೆ ಅನ್ಯಾಯ ಆದಾಗ ಇಡೀ ಬಿಜೆಪಿ ಎದ್ ನಿಲ್ಲತ್ತೆ. ಆದ್ರೆ ನೂರಾರು ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆದಾಗ ಬಿಜೆಪಿ ಎದ್ ನಿಲ್ಲಲ್ಲ. ಬರೀ ಒಂದು ಹೇಳಿಕೆಗೆ ಅಷ್ಟು ಸೀಮಿತ ಆಗ್ಬಿಟ್ರೆ ಸಮರ್ಥನೆ ಮಾಡ್ಕೊಂಡಿಲ್ಲ.
ನಾವು ನಾವು ಸಮರ್ಥನೆ ಮಾಡಲಿಲ್ಲಲ್ಲ, ಸಮರ್ಥನೆ ಮಾಡಿದ್ದೀವಿ,
ಅಟ್ಲೀಸ್ಟ್ ಏನು
ಯಾಕೆ ಗಟ್ಟಿ ಧ್ವನಿ ಯಾಕೆ
ನಾವು ವಿರೋಧನೆ ಮಾಡಿದ್ದೀವಿ,
ಗಟ್ಟಿ ಧ್ವನಿ
ಮಾಡ್ತಿಲ್ಲ?
ಅವ್ರ ಮೇಲೆ ಆ್ಯಕ್ಷನ್ ತೆಗಿಬೇಕು ಅಂತೇಳಿ
ಇಲ್ವಲ್ಲ, ಪಕ್ಷದ ಗಟ್ಟಿ ಧ್ವನಿ ಇಲ್ವಲ್ಲ.
ಗಟ್ಟಿ ಧ್ವನಿ ಏನ್ ಬ್ರದರ್ಹುಡ್ ಕಟ್ ಹಾಕಿದ್ಯಾ ಅಂತ.
ಸಾರ್. ಗ ಧ್ವನಿ ಗಟ್ಟಿ ಅಂತ ಹೇಳಿದ್ರೆ ಮೈಕಲ್ಲೇ ಹೇಳಿದ್ದೀವಿ,
ಅಲ್ಲ ಅಲ್ಲೇನೋ ಮತ್ತೆ
ಎಲ್ಲ ಪ್ರೆಸ್ ಮೀಟಲ್ಲಿ ಹೇಳ್ಯಾರ.
ಎಲ್ಲ ಪ್ರೆಸ್ ಮೀಟಲ್ಲೂ ಹೇಳಿದ್ದೀವಿ, ಅದನ್ನು ಖಂಡಿತವಾಗೂ ಖಂಡಿಸಿದ್ದೀವಿ.
ಅಮಿತ್ ಶಾ
ಅಮಿತ್ ಶಾ ಸ್ವತಃ ಖಂಡಿಸಿದ್ದಾರೆ, ನಮ್ಮ ಸೆಂಟ್ರಲ್ ಲೀಡರ್ಸ್ ಖಂಡಿಸಿದ್ದಾರೆ.
ಇದು ನರೇಂದ್ರ ಮೋದಿ.
ಇನ್ನು ಏನು ಮಾಡ್ಬೇಕು ಸರ್ ಅದು
ಆ ಜಾಗ ಪ್ರಜ್ವಲ್
ಈಗ ಮೂವತ್ತನೇ ತಾರೀಕು ಒಂದು ದೊಡ್ಡ ಹೋರಾಟ ಕೂಡ ಹಾಸನದಲ್ಲಿ ಹಮ್ಮಿಕೊಂಡಿದ್ದಾರೆ. ಪಕ್ಷದಿಂದ ನಿಮ್ದು ಬೆಂಬಲ ಇದೆ ಅದಕ್ಕೆ?
ಗೊತ್ತಿಲ್ಲ ಇನ್ನೂ.
ಅಲ್ಲ, ಅದೇ ಪ್ರಜ್ವಲ್ ರೇವಣ್ಣ ಜಾಗದಲ್ಲಿ ಬೇರೆ ಧರ್ಮದವ್ರು ಇದ್ರೆ ನಿಮ್ಮ ಧೋರಣೆ ಇದೇ ತರ ಇರ್ತಿತ್ತ?
ಖಂಡಿತ ಇಲ್ಲ ಸರ್. ಈಗಲೂ ಕೂಡ ನಮ್ಮ ಧೋರಣೆ ವ್ಯತ್ಯಾಸ ಏನಾಗಲಿಲ್ಲಲ್ಲ. ಈಗ ರೇವಣ್ಣನ ಸಮರ್ಥನೆ ಮಾಡ್ಕೊಂಡಿದ್ದೀವ, ರೇ ಪ್ರಜ್ವಲ್ ರೇವಣ್ಣನ ಸಮರ್ಥನೆ ಮಾಡ್ಕೊಂಡಿದ್ದೀವಿ ನಾವು.
ಅಲ್ಲ, ಕೊಡಗಲ್ಲಿ ನಿಮಗೆ ಹುಬ್ಳಿ ಹುಬ್ಳಿಲಿ ಆಗಿದ್ದ ಪ್ರಕರಣಕ್ಕೆ ನೀವು ಉಗ್ರವಾದ ಹೋರಾಟ ಮಾಡ್ತೀರಾ, ಕೊಡಗಲ್ಲಾಗಿದ್ದ ಪ್ರಕರಣಕ್ಕೆ ಅದು ರೆಸ್ಪಾನ್ಸೇ ಬರೋದಿಲ್ಲ.
ಇಲ್ಲ, ಏ ಹಾಗೇನಿಲ್ಲ, ನಾವು ವಿರೋಧ ಮಾಡಿದ್ದೀವಿ, ಈಗಲೂ ನಾವು ಎಲ್ಲದನ್ನೂ ವಿರೋಧ ಮಾಡ್ತಾಯಿದ್ದೀವಿ.
ಅದು ಆಯ್ತಲ್ಲ ಆ ಥರ ಅದೇ ಥರನೇ. ಹಾಗೆ ರೇವಣ್ಣನ ಪ್ರಕರಣದಲ್ಲೂ ಅದೇ ಥರ ಆಯ್ತು.
ಕಾನೂನು ಸುವ್ಯವಸ್ಥೆ, ನೈತಿಕತೆಯ ಒಂದು ಇದು ಎಲ್ಲವೂ ಕೂಡ ಈ ರಾಜ್ಯದಲ್ಲಿ ಇರಬೇಕಾಗ್ತದೆ.
ನೀವು.
ಈಗ ಕಾಂಗ್ರೆಸ್ಸು ನೀವು ಹೇಳಿದಾಗೇನೆ ಯಾವ ಕಾಳಜಿ ತೋರಲಿಲ್ಲ ಈ ಪ್ರಕರಣದಲ್ಲಿ. ಅದು ರಾಜಕಾರಣಕ್ಕೆ ಲಾಭ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತು.
ಸಿದ್ದರಾಮಯ್ಯ ಹೋಗೇ ಇಲ್ಲ ಮಾತಾಡ್ಸಕ್ಕೆ ನಾಲ್ಕು ತಿಂಗಳು.
ಅಲ್ಲ, ಅದೇ ಅದೇ ರೀತಿ ಬಿಜೆಪಿನೂ ಲಾಭ ಬಿಜೆಪಿನೂ ಅವತ್ತು ಇಪ್ಪತ್ತೊಂದರಿಂದ ಇಪ್ಪತ್ತೇಳರಲ್ಲಿ ಬಿಜೆಪಿನೂ
ಇಲ್ಲ ಇಲ್ಲ, ಏ ನಾವು ಮಾಡಲಿಲ್ಲ, ಎಲ್ಲಿ ಮಾಡಿದ್ದೇವೆ? ಪೂರ್ತಿ ರಾಜಕಾರಣಕ್ಕೆ ಬೆ ಬಳಸ್ಕೊಂಡಿದ್ದೆ ಹೊರತು ಯಾರೋ ಸಂತ್ರಸ್ತರಿಗೆ ಒಳ್ಳೇದಾಗಬೇಕು, ಅವರಿಗೆ ಇದಾಗಬೇಕು ಅಂತ ಎಲ್ಲೂ ನೋಡಲಿಲ್ಲಲ್ಲ ಅವರು.
ಅಲ್ಲ, ನಿಮ್ಮ ಧೋರಣೆನೂ ಅದೇ ಇದೆಯಲ್ಲ ಸರ್?
ನಿಮ್ ಧ್ವನಿನೇ ಇರ್ಲಿಲ್ಲ ಅವತ್ತು.
ಹಾಗೇನಾದ್ರು ಮಾಡೋದಾದ್ರೆ ಇಮಿಡಿಯೇಟ್ ಅರೆಸ್ಟ್ ಮಾಡಬೇಕಾಗಿತ್ತು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.